ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ದಿನಾಂಕ 18-11-2025 ಮಂಗಳವಾರದಂದು ಬಂಕಾಪುರ ಪುರಸಭೆಯ ಪೌರಸೇವಾ ನೌಕರ ನೂತನ ಪದಾಧಿಕಾರಿಗಳ ಸಭೆ ನಡೆದಿದ್ದು, ಸಭೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯತ್ವ ಆಯ್ಕೆಯನ್ನ ಮಾಡಲಿಕ್ಕೆ ವೇದಿಕೆ ಮೇಲೆ ಆಸೀನರಾದ ಪುರಸಭೆ ಮುಖ್ಯಾಧಿಕಾರಿಗಳು ಆದ ಶಿವಾನಂದ ಅಜ್ಜಣ್ಣನವರ್, ಮಾಜಿ ನೌಕರ ಸಂಘದ ಅಧ್ಯಕ್ಷರು ಆದ ನಿಂಗಪ್ಪ ಹೊಸ್ಮನಿ, ಸತೀಶ ತಳವಾರ್, ಬಿಎಸ್ ಗಿಡ್ಡಣ್ಣವರ್, ದುರ್ಗಾರಾಮ್ ಉದಳೇಕರ್, ಮಲ್ಲಮ್ಮ ಹರವಿ ಮತ್ತು ಎಲ್ಲ ಪೌರಸೇವಾ ನೌಕರರ ವತಿಯಿಂದ ನೂತನ ಪದಾಧಿಕಾರಿಗಳು ಆದ ಆಯ್ಕೆಯನ್ನು ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಆಯ್ಕೆಯಾದ ನೂತನ ಅಧ್ಯಕ್ಷರಾಗಿ ಬಿಎಸ್ ಗಿಡ್ಡಣ್ಣನವರ್, ಉಪಾಧ್ಯಕ್ಷರಾಗಿ ನೀಲಪ್ಪ ಚೆನ್ನಗೌಡರು, ಗೌರವ ಕಾರ್ಯದರ್ಶಿಗಳು ಆಗಿ ಮಾದೇವಪ್ಪ ಮಾದರ, ಕಾರ್ಯದರ್ಶಿಗಳಾಗಿ ಶ್ರೀಮತಿ ಮಲ್ಲಮ್ಮ ಹರ್ವಿ, ಸಹ ಕಾರ್ಯದರ್ಶಿಯಾಗಿ ಮೊಹಮ್ಮದ್ ಶಫಿ ಬೈರಕದಾರ, ಖಜಾಂಚಿಯಾಗಿ ನಾಗರಾಜ ಶಿವಪ್ಪ ಮಾದರ, ಸಹ ಕಾರ್ಯದರ್ಶಿಗಳಾಗಿ ಗುಡ್ಡಪ್ಪ ಕಟ್ಟಿಮನಿ, ಗುರುರಾಜ ಮಾದರ, ಜಗದೀಶ್ ದೊಡ್ಡಗೌಡರು ಮತ್ತು ಇದೇ ಸಂದರ್ಭದಲ್ಲಿ ಪೌರಸೇವಾ ನೌಕರ ನೂತನ ಪದಾಧಿಕಾರಿಗಳ ಆಯ್ಕೆ ಆದ ನಂತರ ಪುರಸಭೆಯ ಆವರಣದಲ್ಲಿ ಎಲ್ಲ ಪೌರ ಕಾರ್ಮಿಕರು ಸಿಹಿಯನ್ನು ಹಂಚುವುದರ ಮೂಲಕ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಗಿತ್ತು.
ಒಳ್ಳೆ ಪೊಸಿಷನ್ ಆಗಿರ್ಬೇಕು. ಆ ಪೊಸಿಷನ್ ನಿಮ್ಗೆ IAS ಆಫೀಸರ್ಗಳಾಗಬೇಕು, KAS ಆಫೀಸರ್ಗಳಾಗಬೇಕು, ವ್ಯವಹಾರದಲ್ಲಿ ಅವ್ರು ಜ್ಞಾನವಂತರಾಗಬೇಕು. ಆಯ್ತಪ್ಪ, ನಾನು ಫೇಲ್ ಆಗಿದ್ದೀನಿ, ಬಿಟ್ಟಾಕ್ರಿ. ಏನ್ ವಿದ್ಯೆ ಇಲ್ಲ ಅಂದ್ರೆ ಏನಿಲ್ಲ, ದುಡಿಯೋಕೆ ಹಲವಾರು ದಾರಿಗಳದಾವ, ಒಂದಲ್ಲ. ಎಷ್ಟು ಜನ ಮುಂದುವರ್ದಿಲ್ರಿ? ಎಷ್ಟು ಜನ ಮುಂದುವರ್ದಿಲ್ಲ? ನನ್ನ ಮಕ್ಕಳು ಸಾಲಿ ಕಲ್ತಲ್ಲ, ಬಿಟ್ಬಿಡ್ರಿ, ಅವ್ರಿಗೊಂದು ದಂಧೆ ಹಚ್ಕೊಡ್ರಿ. ಮಾಡಿದಾರಪ್ಪ ಅವರೆಲ್ಲ ಗೊತ್ತಿದೆ ನಿಮ್ಗೆ. ನಿಮ್ ಮಕ್ಕಳು ಮತ್ತೊಳ್ಳಿ ಇಲ್ಲೇ ಸಿಗಿಸಿ ಸಾಯಿತನನು ಅವ್ರಿಗೆ ಮತ್ತೆ ಇನ್ನೊಂದು ಮದುವೆ ಮಾಡಿ, ಅವ್ರ ಮಕ್ಕಳಿಗೂ ಎಲ್ಲ ಬಡವರಾಗಿ ಸಾಯ್ಬೇಕಾ? ಯಾರಾದ್ರೂ ಯೋಚನೆ ಮಾಡಿದ್ರೆ ಬಹಳ ಇದು ಯೋಚನೆ ಮಾಡ್ಬೇಕಾಗಿದ್ದ ವಿಷಯ ಇದೆ. ಯಾಕಂದ್ರ ಮುಂಬರೋ ಮಕ್ಕಳು ಹೆಂಗಾಕಂತಂದ್ರ ನಾನು ಹಿಡ್ಕೊಂಡು ಹೇಳ್ತೀನಿ, ಏನೋ ದಾರಿಗೆ ಬರುವಂತ ಮಕ್ಕಳನ್ನ ನೀವು ಅವ್ರಿಗೆ ಪ್ರೇರಣೆ ಕೊಡ್ರಿ. ವಿಶ್ವಸಂಸ್ಥೆ ಹೇಳ್ತತಿ ಪೌರ ಕಾರ್ಮಿಕರ ಲೈಫ್ ಎಷ್ಟೈತೆ ಅಂತಂದ್ರ 60 ವರ್ಷ ಬದುಕಲ್ಲ ಅಂತ ಹೇಳ್ತೈತೆ ಅದ. ಯಾಕಂದ್ರ ಸೂಜಿ, ಹೇಸಿಗೆ, ಪ್ಲಾಸ್ಟಿಕ್ ಎಲ್ಲ ಕಕ್ಕಿದಂತ ನಾನು ಯಾವ್ದು ಒಂದು ವಾಂತಿ ಮಾಡಿದ್ದು ಬೆಳಿಬೇಕಂತ ಪೌರ ಕಾರ್ಮಿಕರು. ಇವತ್ತು ಏನಾಗೈತೆ ಪೌರ ಕಾರ್ಮಿಕರು? ನೀವು ಹೋಗ್ತೀರಿ, ಮನೆಗೆ ಹೋಗ್ತೀರಿ, ನಾನು ಹೇಳ್ತೀನಿ ಯಾವಾಗ ಹಾಕೋಬೇಕು ಸಾಮಗ್ರಿಗಳನ್ನ, ಯಾಕೆ ಹಾಕೋಬೇಕಂತಂದ್ರ ಪೌರ ಕಾರ್ಮಿಕರಿಗೆ ಅಂತ ಯಾಕೆ ಸಿಗಾಕತ್ತಾವ? ಸಂಕಷ್ಟ ಭತ್ತೆ ಅದೇನಪ್ಪ ಪರಿಹಾರ ಏನು 2000 ಕೊಡ್ತಾರಲ್ಲ, ಪರ್ಮನೆಂಟ್ ಎಂಪ್ಲಾಯೀಸ್ ಕೊಡ್ತಾರ, ಎಲ್ಲಿ ಕೊಡ್ತಾರ? ನೆಕ್ಸ್ಟ್ ನಿಮ್ಗೆ ಈ ಏನ್ರಿ ಮತ್ತೇನೇನ್ ಕೊಡ್ತಾರೆ ಸೌಲಭ್ಯಗಳನ್ನ? ಗೃಹ ಭಾಗ್ಯ. ಈಗ ಅದ್ ಏನಾಗೈತೆ ಅಂದ್ರೆ ಎಲ್ಲರಿಗೂ ಸಿಗುವಂಗ ನಡೆಯಕತ್ತಾವ ಈಗ ಎಲ್ಲಾನು.
ನಾನು ಆಗಲೇ ಬಂದ ತಕ್ಷಣ ಹೇಳಿದೆ ರೀ, ನಾನು ಪರ್ಮನೆಂಟ್ ಎಂಪ್ಲಾಯ್ ಕಾರಣ ನೀವೆಲ್ಲರೂ ಹೌದು, ಪೌರ ಕಾರ್ಮಿಕರು. ನಾನು ಹೆಮ್ಮೆ ಅಂತ ಹೇಳ್ತೀನಿ. ಇವತ್ತೊಂದು ತುತ್ತ ಅನ್ನ ತಿನ್ನಕ್ ಕುಂತೀನಿ ಅಂತಂದ್ರೆ, ಒಬ್ಬ ಪರ್ಮನೆಂಟ್ ಆಗ್ಬೇಕಂತಂದ್ರೆ ನೀವೇನಾದ್ರು ಸ್ಟ್ರೈಕ್ ಮಾಡಿ ನೀವೇನಾದ್ರು ಕಸ ಗುಡಿಸೋದು ನಿಲ್ಲಿಸ್ಲಿಲ್ಲ ಅಂತಂದ್ರೆ ಕಷ್ಟ ಆಗತ್ತೇನ್ರಿ? ಅದ್ರ ಲಾಭ ನಾವು ತಗೋತೀವಲ್ಲ ನಾವು. ಅದಕ್ಕೋಸ್ಕರ ನೌಕರಿದಾರರು ಏನ್ ಮಾಡ್ಬೇಕಂತಂದ್ರೆ ಎಲ್ಲರಿಗೂ ಗೌರವನ ಕೊಡ್ಬೇಕು. ಮಾನವೀಯತೆ ಇಲ್ಲದ ಮನುಷ್ಯ ಅವನು. ಯಾವುದೇ ಪ್ಲೇಸ್ ಅನ್ನ, ಯಾವುದೇ ಕಾರ್ಯದಲ್ಲಿ ಯಾರು ಕೆಲಸ ಮಾಡ್ತಾರೆ, ಅವ್ನು ನಿಜವಾಗ್ಲೂ ಹೇಳ್ತೀನಿ, ನಾನು ಎಲ್ಲರಿಗೂ ಹೇಳ್ತೀನಿ, ಗೌರವ. ಹಾಕೋದು ಅದೇ ಬಟ್ಟೆನ ನಾನು ಹಾಕೋದು, ಅದೇ ತಿನ್ನೋದ ಅದೇ ಅನ್ನನ. ಯಾವತ್ತು ಭಾರತದ ಸಂವಿಧಾನ ನಮ್ಮ ಅಂಬೇಡ್ಕರ್ ಅವರು ಬರೆದ್ರು, ಅಂಬೇಡ್ಕರ್ ಅವರನ್ನ ನಾವು ಏನು ಇವತ್ತು ಮಿಸ್ಯೂಸ್ ತಗೋಬಾರ್ದು. ಅಂಬೇಡ್ಕರ್ ಅವರು ಏನಂತ ಹೇಳಿದಾರೆ? ಎಲ್ಲರೂ ಸಂವಿಧಾನದ ಪ್ರಕಾರ ನಾವೆಲ್ಲರೂ ಸಮಾನರು. ಯಾಕೆ ಯಾವ ತರ ಓದಿದ್ರೆ ಅವ್ರ ಬಗ್ಗೆ ನೋಡಿದ್ರೆ ಎಷ್ಟು ಪೆನ್ ಯೂಸ್ ಮಾಡ್ತಾ ಇದ್ರು, ಎಷ್ಟು ಸೂಟ್ ಆಗ್ತಾ ಇದ್ರು ಅಂತ ಹೇಳಿ. ಅವ್ರು ಹಾಕು ಕೋರ್ಟ್ ಹೆಂಗಿತ್ತು ಅಂತ ಗೊತ್ತಾ ನಿಮ್ಗೆ ಯಾರಿಗಾದ್ರು? ಯಾವತ್ತಾದ್ರೂ ಹೆಚ್ಚು ಹೌದಪ್ಪ, ಅಂಬೇಡ್ಕರ್ ಅವ್ರನ್ನ ಫಾಲೋ ಮಾಡು, ನಾನು ಯಾಕೆ ಆಗ್ಬಾರ್ದಪ್ಪ? ಅವ್ರು ಎಷ್ಟು ಘಟನೆಗಳನ್ನ ಎದುರಿಸಿದಾರೆ ಸಣ್ಣವರಿದ್ದಾಗೆಲ್ಲ. ನಾವು ಟಿವಿಲಿ ನೋಡಿದಾಗ ಗೊತ್ತಾಗೈತೆ ಎಲ್ಲರಿಗೂ, ಗೊತ್ತಾಗೈತಿ ಇಲ್ಲ ಎಲ್ಲರಿಗೂ? ಬುಕ್ ಓದೋದು ಬೇರೆ, ನೋಡೋದು ಬೇರೆ, ಎಲ್ಲರಿಗೂ ಗೊತ್ತೈತಲ್ಲ.
ಕಾರ್ಯಾಲಯ ಬಂಕಾಪುರದಲ್ಲಿ ಪೌರಸೇವಾ ನೌಕರ ಸಂಘದ ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ನನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಬಹಳ ಜವಾಬ್ದಾರಿ ಕೆಲಸವನ್ನು ಕೊಟ್ಟಿದ್ದಾರೆ. ಇದು ಅಷ್ಟು ಸರಳ ಅಲ್ಲ. ಯಾಕಂದರೆ ಬಂಕಾಪುರದಲ್ಲಿ ಒಂದು 70 ನೌಕರದಾರ ಇದ್ದೀವಿ. ಅದನ್ನ ಎಲ್ಲ ಸೇರ್ಕೊಂಡು ಹೋಗೋದು ಜವಾಬ್ದಾರಿ ಆಗಿದೆ. ಈಗ ನಾವು ಬೇಡಿಕೆ ಈಗ ಇರ್ಬೋದು, ಹೊರಗುತ್ತಿ ಇರ್ಬೋದು, ಆಮೇಲೆ ನಮಗೆ ಡಾಟಾ ಎಂಟ್ರಿ ಇರ್ಬೋದು, ಡ್ರೈವರ್ಸ್ ಇರ್ಬೋದು, ಇರ್ಬೋದು, ಅವನ್ನುಗಳ ಬಹಳ ಒಂದು ಕಷ್ಟದ ಕೆಲಸ ಇದೆ. ನಮ್ಮ ಮಾನ್ಯ ಮುಖ್ಯಾಧಿಕಾರಿಗಳು ಮತ್ತು ನಮ್ಮ ಆಡಳಿತ ಮಂಡಳಿಯೊಂದಿಗೆ ನಾವು ಚರ್ಚಿಸಿ, ಮಾನ್ಯ ಜಿಲ್ಲಾಧಿಕಾರಿ ಇರ್ಬೋದು ಮತ್ತು ನಮ್ಮ ನಿರ್ದೇಶನ ಇರ್ಬೋದು ಪೌರ ಇಲಾಖೆ ಅಲ್ಲಿ ನಾವು ಅದರ ಬಗ್ಗೆ ಕ್ರಮ ಕೈಗೊಂಡು ಎಲ್ಲ ನೌಕರರಿಗೂ ಒಳ್ಳೆಯದಾಗಂಥ ಒಂದು ಕೆಲಸ ಕಾರ್ಯವನ್ನು ನನಗೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಮಂದಿ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೇನೆ.
ಉಪಾಧ್ಯಕ್ಷ ಆಯ್ಕೆ ಮಾಡಿದ್ದಾರೆ, ಅವರೆಲ್ಲ ಧನ್ಯವಾದಗಳು.
ಇಂದು ಸಂಜೆ ಒಂದು ಪುರಸಭೆಯ ಒಂದು ಸಭಾಂಗಣದಲ್ಲಿ ಪೌರ ನೌಕರರ ಸಂಘದ ಒಂದು ಕಾರ್ಯದರ್ಶಿಯನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸುತ್ತಾ, ಒಂದು ಮಾನ್ಯ ಮುಖ್ಯಾಧಿಕಾರಿಗಳ ಒಂದು ಮಾರ್ಗದರ್ಶನದ ಮೇರೆಗೆ ನಾವು ಸಂಘವನ್ನು ಒಂದು ಗಟ್ಟಿಯಾಗಿ ನಾವು ಭದ್ರತೆಯಿಂದ ನಾವು ಕಾಪಾಡ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳಿ ಈ ಮೂಲಕ ನಾನು ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದ.